ಮುಂದಿನ ವರ್ಷದಿಂದ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಗ್ರೇಸ್ ಮಾರ್ಕ್ಸ್ ರದ್ದು ಮಾಡುವಂತೆ ಸಿಎಂ ಸಿದ್ದರಾಮಯ್ಯ ಅಧಿಕಾರಿಗಳಿಗೆ ಕಟ್ಟುನಿಟ್ಟಿನ ಸೂಚನೆ ನೀಡಿದ್ದಾರೆ. ವಿಧಾನಸೌಧದಲ್ಲಿ ಸಿಎಂ, ಡಿಸಿಎಂ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ಈ ನಿರ್ಧಾರ ಕೈಗೊಳ್ಳಲಾಗಿದೆ. ಈ ವರ್ಷ ಗ್ರೇಸ್ ಮಾರ್ಕ್ಸ್ ಕೊಟ್ಟ ವಿಚಾರವಾಗಿ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ವಿದ್ಯಾರ್ಥಿಗಳಿಗೆ ಇಪ್ಪತ್ತು ಗ್ರೇಸ್ ಮಾರ್ಕ್ಸ್ ನೀಡಿದ್ದೀರಿ, ಯಾವ ಕಾರಣ ಮತ್ತು ಉದ್ದೇಶದಿಂದ ಗ್ರೇಸ್ ಮಾರ್ಕ್ಸ್ ನೀಡಲಾಗಿದೆ, ಗ್ರೇಸ್ ಮಾರ್ಕ್ಸ್ ನೀಡಲು ನಿಮಗೆ ಯಾರು ಹೇಳಿದ್ದು ಎಂದು ತರಾಟೆಗೆ ತೆಗೆದುಕೊಂಡರು. ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ತೇರ್ಗಡೆಗೆ ಕನಿಷ್ಠ ಅಂಕವನ್ನ ಮೂವತ್ತೈದರಿಂದ ಇಪ್ಪತ್ತೈದಕ್ಕೆ ಶಿಕ್ಷಣ ಇಲಾಖೆ ಇಳಿಸಿತ್ತು. ಆದಾಗ್ಯೂ ಫಲಿತಾಂಶದ ಪ್ರಮಾಣ ಇಳಿಕೆಯಾಗಿರುವುದು ಕಳವಳಕ್ಕೆ ಕಾರಣವಾಗಿದೆ. ಈ ಬಾರಿ ಒಂದು ಪಾಯಿಂಟ್ ಏಳು ಸೊನ್ನೆ ಲಕ್ಷ ವಿದ್ಯಾರ್ಥಿಗಳಿಗೆ ಗ್ರೇಸ್ ಮಾರ್ಕ್ ನೀಡಲಾಗಿದೆ ಎಂದು ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ತಿಳಿಸಿತ್ತು. ಒಂದು ವೇಳೆ ಗ್ರೇಸ್ ಮಾರ್ಕ್ಸ್ ನೀಡದಿದ್ದರೆ ಇಷ್ಟು ವಿದ್ಯಾರ್ಥಿಗಳು ಅನುತ್ತೀರ್ಣಗೊಂಡು ಫಲಿತಾಂಶ ಪ್ರಮಾಣ ಇನ್ನಷ್ಟು ಕುಸಿಯುತ್ತಿತ್ತು ಎನ್ನಲಾಗಿದೆ. ಇನ್ನು ಸರ್ಕಾರ ಮುಂದಿನ ವರ್ಷದಿಂದ ಗ್ರೇಸ್ ಮಾರ್ಕ್ಸ್ ರದ್ದು ಮಾಡಲು ಸೂಚನೆ ನೀಡಿದೆ. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ವಿದ್ಯಾರ್ಥಿಗಳಿಗೆ ಇಪ್ಪತ್ತು ಅಂಕಗಳನ್ನು ಗ್ರೇಸ್ ಮಾರ್ಕ್ಸ್ ಆಗಿ ನೀಡಲಾಗಿತ್ತು. ಈ ವಿಚಾರವಾಗಿ ಇಂದು ನಡೆದ ಸಭೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಮುಂದಿನ ವರ್ಷದಿಂದ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಗ್ರೇಸ್ ಮಾರ್ಕ್ಸ್ ರದ್ದು ಮಾಡುವಂತೆ ಈ ವೇಳೆ ಸಿಎಂ ಸಿದ್ದರಾಮಯ್ಯ ಅಧಿಕಾರಿಗಳಿಗೆ ಕಟ್ಟುನಿಟ್ಟಿನ ಸೂಚನೆ ನೀಡಿದ್ದಾರೆ. ವಿಧಾನಸೌಧದಲ್ಲಿ ಸಿಎಂ, ಡಿಸಿಎಂ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ಈ ನಿರ್ಧಾರವನ್ನ ಕೈಗೊಳ್ಳಲಾಗಿದೆ. ಈ ವರ್ಷ ಪರೀಕ್ಷೆಯಲ್ಲಿ ಗ್ರೇಸ್ ಮಾರ್ಕ್ಸ್ ಕೊಟ್ಟ ವಿಚಾರವಾಗಿ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ವಿದ್ಯಾರ್ಥಿಗಳಿಗೆ ಇಪ್ಪತ್ತು ಗ್ರೇಸ್ ಮಾರ್ಕ್ಸ್ ನೀಡಿದ್ದೀರಿ, ಯಾವ ಕಾರಣ ಮತ್ತು ಉದ್ದೇಶದಿಂದ ಗ್ರೇಸ್ ಮಾರ್ಕ್ಸ್ ಅನ್ನ ನೀಡಲಾಗಿದೆ, ಗ್ರೇಸ್ ಮಾರ್ಕ್ಸ್ ನೀಡಲು ನಿಮಗೆ ಯಾರು ಹೇಳಿದ್ದು ಎಂದು ಸಿಎಂ ಸಿದ್ದರಾಮಯ್ಯ ಅಧಿಕಾರಿಗಳನ್ನ ಕೇಳಿದ್ದಾರೆ. ಇನ್ನು ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ತೇರ್ಗಡೆಗೆ ಕನಿಷ್ಠ ಅಂಕವನ್ನ ಮೂವತ್ತೈದರಿಂದ ಇಪ್ಪತ್ತೈದಕ್ಕೆ ಶಿಕ್ಷಣ ಇಲಾಖೆ ಇಳಿಸಿತ್ತು.
ಅಷ್ಟಾಗಿಯೂ ಫಲಿತಾಂಶದ ಪ್ರಮಾಣ ಇಳಿಕೆಯಾಗಿರುವುದು ಕಳವಳಕ್ಕೆ ಕಾರಣವಾಗಿದೆ. ಈ ಬಾರಿ ಒಂದು ಪಾಯಿಂಟ್ ಏಳು ಸೊನ್ನೆ ಲಕ್ಷ ವಿದ್ಯಾರ್ಥಿಗಳಿಗೆ ಗ್ರೇಸ್ ಮಾರ್ಕ್ಸ್ ನೀಡಲಾಗಿದೆ ಎಂದು ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ತಿಳಿಸಿದೆ. ಒಂದು ವೇಳೆ ಗ್ರೇಸ್ ಮಾರ್ಕ್ಸ್ ನೀಡದಿದ್ರೆ ಇಷ್ಟು ವಿದ್ಯಾರ್ಥಿಗಳು ಅನುತ್ತೀರ್ಣಗೊಂಡು ಫಲಿತಾಂಶ ಪ್ರಮಾಣ ಮತ್ತಷ್ಟು ಕುಸಿಯುತ್ತಿತ್ತು ಎನ್ನಲಾಗಿದೆ. ಇನ್ನು ಸರ್ಕಾರ ಮುಂದಿನ ವರ್ಷದಿಂದ ಯಾವುದೇ ರೀತಿಯ ಗ್ರೇಸ್ ಮಾರ್ಕ್ಸ್ನ ನೀಡದೆ ರದ್ದು ಮಾಡಲು ಸೂಚನೆ ನೀಡಿದೆ. ಈ ಕುರಿತ ಹೆಚ್ಚಿನ ಮಾಹಿತಿ ಪಡೆಯೋಣ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರಿಂದ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಶಿಕ್ಷಣ ಇಲಾಖೆಯಲ್ಲಿ ಪದೇ ಪದೇ ಎಡವಟ್ಟುಗಳು ಆಗ್ತಾ ಇವೆ. ಸದ್ಯ ಗ್ರೇಸ್ ಮಾರ್ಕ್ಸ್ ವಿಚಾರಕ್ಕೆ ಸಂಬಂಧಿಸಿದಂತೆ ಸಿಎಂ ಸಿದ್ದರಾಮಯ್ಯ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಈ ಕುರಿತಿನ ಹೆಚ್ಚಿನ ಮಾಹಿತಿ ಏನಿದೆ?
ಪ್ರೀತಿ, ಈ ಬಾರಿ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಸ್ವಲ್ಪ ಮಟ್ಟಿನ ಬದಲಾವಣೆಯನ್ನ ಮಾಡಲಾಗಿತ್ತು. ಸ್ವಲ್ಪ ಮಟ್ಟಿನ ಬದಲಾವಣೆ ಅಂದ್ರೆ ಇದೊಂದು ರೀತಿ ತುಂಬಾ ಡ್ರಾಸ್ಟಿಕ್ ಆದ ಒಂದು ಕ್ರಾಂತಿಕಾರಕವಾದ ಬದಲಾವಣೆ ಅನ್ನೋ ರೀತಿನಲ್ಲೇ ಇತ್ತದು. ಆ ಎಲ್ಲಾ ಕೊಠಡಿಗಳಲ್ಲೂ ಪರೀಕ್ಷೆ ಮಕ್ಕಳು ಪರೀಕ್ಷೆ ಬರೀತಿರತಕ್ಕಂಥ ಎಲ್ಲಾ ಕೊಠಡಿಗಳಲ್ಲೂ ಸಿ ಸಿ ಕ್ಯಾಮೆರಾವನ್ನ ಅಳವಡಿಸಿ ಅದನ್ನ ಒಂದು ಕೇಂದ್ರ ಸ್ಥಾನದಲ್ಲಿ ಡಿ ಡಿ ಪಿ ಅಥವಾ ಡಿ ಸಿ ಕಚೇರಿಯಲ್ಲಿ ಕನೆಕ್ಟ್ ಮಾಡಿ ಯಾವ್ಯಾವ ರೂಮ್ ನಲ್ಲಿ ಏನೇನ್ ಆಗ್ತಾ ಇದೆ ಅಂತ ನೋಡ್ತಾ ಇದ್ರು, ಎಲ್ಲದೂ ರೆಕಾರ್ಡ್ ಆಗ್ತಾ ಇತ್ತು. ಹಾಗೆ ಇದನ್ನ ಮಾಡಿದ ಉದ್ದೇಶ ಏನು ಅಂತಂದ್ರೆ ನಕಲು ಮಾಡ್ಲಿಕ್ಕೆ ಅವಕಾಶ ಮಾಡ್ಕೊಳ್ಬಾರ್ದು ಅಂತ. ಕೆಲವು ಶಾಲೆಗಳಲ್ಲಂತೂ ಸಾಮೂಹಿಕ ನಕಲು ಮಾಡ್ತಾ ಇದ್ರು, ಆ ಅದು ಫಲಿತಾಂಶವನ್ನು ಏರುಪೇರು ಮಾಡ್ತಾ ಇತ್ತು. ಹಾಗಾಗಿ ನಕಲು ಮಾಡ್ಲಿಕ್ಕೆ ಅವಕಾಶ ಮಾಡ್ಕೊಳ್ಬಾರ್ದು ಅನ್ನೋ ಕಾರಣಕ್ಕೆ ಇದೊಂದು ವ್ಯವಸ್ಥೆಯನ್ನ ತಂದ್ರು. ಇದು ಏನಾಯ್ತು ಅಂದ್ರೆ ಬಹಳಷ್ಟು ಶಾಲೆಗಳಲ್ಲಿ ಏನು ಸಾಮೂಹಿಕ ನಕಲುಗೆ ಅವಕಾಶ ಮಾಡ್ಕೊಡ್ತಾ ಇದ್ರು ಅಥವಾ ನಕಲು ಮಾಡ್ತಾ ಇದ್ರು, ಹೇಳ್ಕೊಡ್ತಾ ಇದ್ರು, ಅದ್ ಯಾವ್ದಕ್ಕೂ ಅವಕಾಶ ಆಗ್ಲಿಲ್ಲ. ಹಾಗಾಗಿ ಈ ಬಾರಿ ಎಸ್ ಎಸ್ ಎಲ್ ಸಿ ಫಲಿತಾಂಶ ಈಗ ಅಧಿಕೃತವಾಗಿ ಎಸ್ ಎಸ್ ಎಲ್ ಸಿಯಲ್ಲಿ ಆ ಪಾಸ್ ಆಗಿರ್ತಕ್ಕಂಥವರ ಸಂಖ್ಯೆ ಶೇಕಡ ಎಪ್ಪತ್ತೊಂಬತ್ತಷ್ಟು, ಎಪ್ಪತ್ತ ಆ, ಹೌದು, ಶೇಕಡ ಎಪ್ಪತ್ತಾರು ಪಾಯಿಂಟ್ ತೊಂಬತ್ತೊಂದರಷ್ಟು ವಿದ್ಯಾರ್ಥಿಗಳು ಈ ಬಾರಿ ಪಾಸ್ ಆಗಿದ್ದಾರೆ. ಅಂದ್ರೆ ಇಷ್ಟು ರಿಸಲ್ಟ್ ಹೆಂಗ್ ಬಂತು ಅಂದ್ರೆ ಈ ಸಿ ಸಿ ಕ್ಯಾಮೆರಾ ಇರೋ ಕಾರಣಕ್ಕೆ, ಕಾಪಿ ಹೊಡಿಲಿಕ್ಕೆ ಅವಕಾಶ ಮಾಡದಿರೋ ಕಾರಣಕ್ಕೆ ಬಹಳಷ್ಟು ವಿದ್ಯಾರ್ಥಿಗಳು ಫೇಲ್ ಆದ್ರು. ಈ ಕಾರಣಕ್ಕಾಗಿ ಏನ್ ಮಾಡಿದ್ರು, ಇಲಾಖೆಯ ಮಟ್ಟದಲ್ಲೇನೆ ಒಂದು ತೀರ್ಮಾನ ತೆಗೆದುಕೊಂಡು ಇಪ್ಪತ್ತು ಅಂಕವನ್ನ ಗ್ರೇಸ್ ಮಾರ್ಕ್ಸ್ ಆಗಿ ಕೊಡ್ತೇವೆ ಅಂತ, ಅಂದ್ರೆ ಕೃಪಾಂಕವಾಗಿ ಕೊಡ್ತೇವೆ ಅಂತ. ಇಪ್ಪತ್ತು ಮಾರ್ಕ್, ಈ ಇಪ್ಪತ್ತು ಅಂಕಗಳು ಯಾವ ಸಬ್ಜೆಕ್ಟ್ ಅಲ್ಲಿ ಅಂತಂದ್ರೆ ವಿದ್ಯಾರ್ಥಿಗೆ ಪಾಸ್ ಆಗ್ಲಿಕ್ಕೆ ಎಷ್ಟು ಅಂಕವನ್ನ ತೆಗೆದುಕೊಳ್ಬೇಕು ಅದಕ್ಕೆ ಕೊರತೆಯಾಗುವ ಗರಿಷ್ಠ ಇಪ್ಪತ್ತು ಅಂಕಗಳನ್ನ ಕೊಡ್ತೇವೆ ಅಂತ ಹೇಳಿ. ಅಂದ್ರೆ ಇದರ ಅರ್ಥ ಈಗ ಎಸ್ ಎಲ್ ಸಿ ಪರೀಕ್ಷೆನಲ್ಲಿ ಒಂದು ಪರೀಕ್ಷೆ ಒಂದು ಸಬ್ಜೆಕ್ಟ್ ಅಲ್ಲಿ ಪಾಸ್ ಆಗ್ಲಿಕ್ಕೆ ಇಪ್ಪತ್ತೆಂಟು ಮಾರ್ಕ್ಸ್ ಬರ್ಬೇಕು. ಇಪ್ಪತ್ತೆಂಟು ಅಂಕ ಬಂದ್ರೆ ಮಾತ್ರ ಪಾಸ್ ಆಗೋದು. ಎಂಟು ಮಾರ್ಕ್ಸ್ ತಗೊಂಡಿರ್ತಾನೆ ಒಬ್ಬ ವಿದ್ಯಾರ್ಥಿ, ಅವನಿಗೆ ಇಪ್ಪತ್ತು ಮಾರ್ಕ್ಸ್ ಕೊಡ್ತಾರೆ, ಇಪ್ಪತ್ತೆಂಟು ಮಾರ್ಕ್ಸ್ ಆಗುತ್ತೆ, ಆತ ಪಾಸ್ ಆಗ್ತಾನೆ. ಅಂದ್ರೆ ಈ ಎಲ್ರು ಎಲ್ರಿಗೂ ಸಹ ಜಾಸ್ತಿ ಏನ್ ಕೊಟ್ಟಿಲ್ಲ, ಇಪ್ಪತ್ತೆಂಟಕ್ಕಿಂತ ಜಾಸ್ತಿ ಮಾರ್ಕ್ಸ್ ತಗೊಂಡವರಿಗೆ ಏನು ಕೃಪಾಂಕ ಕೊಟ್ಟಿಲ್ಲ. ಪಾಸ್ ಆಗೋವರೆಗೂ ಅಷ್ಟ ಅಷ್ಟು ಮಾತ್ರ. ಅಂದ್ರೆ ಕೆಲವರಿಗೆ ಒಂದ್ ಮಾರ್ಕ್ಸ್, ಐದ್ ಮಾರ್ಕ್ಸ್, ಹತ್ತು ಮಾರ್ಕ್ಸ್, ಇಪ್ಪತ್ತು ಮಾರ್ಕ್ಸ್ ವರೆಗೂ ಕೊಟ್ಟಿದ್ದಾರೆ. ಎಂಟು ಮಾರ್ಕ್ಸ್ ತೆಗೆದು ತೆಗೆದುಕೊಂಡಿರ್ತಕ್ಕಂಥ ವಿದ್ಯಾರ್ಥಿ ಪಾಸ್, ಏಳು ಮಾರ್ಕ್ಸ್ ತೆಗೆದುಕೊಂಡಿರ್ತಕ್ಕಂಥ ವಿದ್ಯಾರ್ಥಿ ಫೇಲ್. ಅಂದ್ರೆ ಬಹಳ ಅವೈಜ್ಞಾನಿಕವಾಗಿ ಕೃಪಾಂಕವನ್ನು ಕೊಟ್ಟಿದ್ದಾರೆ ಅಂತ ಹೇಳಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ನಡೆದಂತ ಈ ಸಭೆಯಲ್ಲಿ ವ್ಯಾಪಕವಾಗಿ ಚರ್ಚೆಗೆ ಬಂತು. ಒಬ್ಬ ವಿದ್ಯಾರ್ಥಿಗೆ ಸಿ ಸಿ ಅಂತ ಒಂದು ಅಂಕವನ್ನು ಕೊಡ್ತಾರೆ, ವ್ಯಾಪಕ ಮತ್ತು ನಿರಂತರ ಮೌಲ್ಯಮಾಪನ ಅಂಕ ಅಂತೇಳಿ. ಇಪ್ಪತ್ತು ಅಂಕವನ್ನ ಶಿಕ್ಷಕರೇ ಕೊಡ್ಲಿಕ್ಕೆ ಅವಕಾಶ ಇರುತ್ತೆ. ಗರಿಷ್ಠ ಇಪ್ಪತ್ತು ಅಂಕದವರೆಗೂ ಕೊಡ್ಬೋದು. ಒಬ್ಬ ವಿದ್ಯಾರ್ಥಿ ಇಂಟೆಲಿಜೆಂಟ್ ಇದ್ದಾನೆ ಅಂದ್ರೆ ಇಪ್ಪತ್ತು ಮಾರ್ಕ್ಸೇ ಕೊಡ್ತಾರೆ, ಅಥವಾ ಒಂದು ಹತ್ತು ಹನ್ನೆರಡು ಅಂತೂ ಕೊಟ್ಟೆ ಕೊಡ್ತಾರೆ. ಈಗ ಇಲ್ಲಿ ಗ್ರೇಸ್ ಮಾರ್ಕ್ಸ್ ತೆಗೆದುಕೊಂಡು ಇಪ್ಪತ್ತೆಂಟು ಅಂಕವನ್ನು ತೆಗೆದುಕೊಂಡಂತ ವಿದ್ಯಾರ್ಥಿ ಈ ಸಿ ಸಿ ವ್ಯಾಪಕ ಮತ್ತು ನಿರಂತರ ಮೌಲ್ಯಮಾಪನ ಅಂಕದಲ್ಲಿ ಇನ್ನೊಂದು ಹತ್ತು ಮಾರ್ಕ್ಸ್ ಹದಿನೈದು ಮಾರ್ಕ್ಸ್ ಬಂತು ಅವನಿಗೆ ಅಂತಂದ್ರೆ ನಲವತ್ತು ನಲವತ್ತೈದು ಮಾರ್ಕ್ಸ್ ವರೆಗೂ ಬಂದ್ಬಿಡ್ತಾನೆ. ಅಂದ್ರೆ ಎಂಟು ಮಾರ್ಕ್ಸ್ ತೆಗೆದುಕೊಳ್ತಕ್ಕಂತ ವಿದ್ಯಾರ್ಥಿ ಶೇಕಡ ಐವತ್ತರವರೆಗೂ ನಲವತ್ತರಿಂದ ಐವತ್ತರವರೆಗೂ ಮಾರ್ಕ್ಸ್ ತಗೋತಾನೆ ಅಂತಂದ್ರೆ ಇದು ಯಾವ ರೀತಿಯ ಮೌಲ್ಯಮಾಪನ ಅನ್ನೋದು ಎಲ್ಲಾ ಶಿಕ್ಷಣ ತಜ್ಞರ ಒಂದು ಆತಂಕ ಆಗಿತ್ತು. ಒಬ್ಬ ವಿದ್ಯಾರ್ಥಿಗೆ ಪಾಸ್ ಆಗ್ಬೇಕು ಅಂದ್ರೆ ಒಟ್ಟು ಇನ್ನೂರ ಹದಿನೈದು ಮಾರ್ಕ್ಸ್ ಬರ್ಬೇಕು. ಇನ್ನೂರ ಹದಿನೈದು ಮಾರ್ಕ್ಸ್ ಅದರಲ್ಲಿ ಯಾವ್ದಾದ್ರೂ ಸಬ್ಜೆಕ್ಟ್ ಕಡಿಮೆ ಇತ್ತು ಅಂತಂದ್ರೆ ಅದಕ್ಕೆ ಗ್ರೇಸ್ ಮಾರ್ಕ್ಸ್ ಕೊಟ್ಟು ಇಪ್ಪತ್ತೆಂಟು ಮಾರ್ಕ್ಸ್ ಕೊಡೋದು, ಒಟ್ಟು ಇನ್ನೂರ ಹದಿನೈದು ಮಾರ್ಕ್ಸ್ ಕೊಡೋದು ಅಂತೇಳಿ. ಈ ರೀತಿ ಕೃಪಾಂಕವನ್ನ ಪಡೆದಂತ ವಿದ್ಯಾರ್ಥಿಗಳು ಒಂದು ಲಕ್ಷದ ಎಪ್ಪತ್ತೊಂಬತ್ತು ಸಾವಿರ ವಿದ್ಯಾರ್ಥಿಗಳು ಪಾಸ್ ಆಗಿದ್ದಾರೆ. ಅಂದ್ರೆ ಇಪ್ಪತ್ತೆಂಟು ಮಾರ್ಕ್ಸ್ ವರೆಗೂ ಗ್ರೇಸ್ ಅಂಕದ ಜೊತೆಗೆ ಇಪ್ಪತ್ತೆಂಟು ಮಾರ್ಕ್ಸ್ ವರೆಗೂ ಪಡೆದು ಒಂದು ಲಕ್ಷದ ಎಪ್ಪತ್ತೊಂಬತ್ತು ಸಾವಿರ ವಿದ್ಯಾರ್ಥಿಗಳು ಪಾಸ್ ಆಗಿರೋದು. ಹಾಗಾಗಿ ಈ ಬಾರಿಯ ಫಲಿತಾಂಶದ ಬಗ್ಗೆ ಒಂದು ಶಿಕ್ಷಣ ಶಿಕ್ಷಕ ತಜ್ಞರು ಶಿಕ್ಷಣ ತಜ್ಞರು ಬಹಳ ಆತಂಕವನ್ನು ವ್ಯಕ್ತಪಡಿಸಿದರು. ಅಂದ್ರೆ ವಿದ್ಯಾರ್ಥಿಗೆ ಸಾಮರ್ಥ್ಯ ಇಲ್ಲ, ಆದ್ರೂ ಅವನಿಗೆ ಪಾಸ್ ಮಾಡ್ಬೇಕು ಅಂತ ಹೇಳಿ ಈ ರೀತಿ ಮಾಡೋದಿದೆಯಲ್ಲ, ಇದು ಶಿಕ್ಷಣದ ಗುಣಮಟ್ಟವನ್ನ ಹಾಳು ಮಾಡುತ್ತೆ ಅಂತೇಳಿ. ಹಾಗಾಗಿ ಏನು ಆರು ಲಕ್ಷದ ಮೂವತ್ತೊಂದು ಸಾವಿರದ ಇನ್ನೂರ ನಾಲ್ಕು ಒಟ್ಟು ವಿದ್ಯಾರ್ಥಿಗಳು ಪಾಸ್ ಆಗಿದ್ದಾರೆ. ಇದರಲ್ಲಿ ಸರಿಸುಮಾರು ಒಂದು ಮುಕ್ಕಾಲು ಲಕ್ಷ ವಿದ್ಯಾರ್ಥಿಗಳು ಗ್ರೇಸ್ ಮಾರ್ಕ್ಸ್ ಅನ್ನ ಪಡೆದು ಪಾಸ್ ಆಗಿದ್ದಾರೆ. ಹಾಗಾಗಿ ಈಗ ಹಾಗೆ ನಿಜವಾಗ್ಲೂ ಪಾಸ್ ಆದವರಿಗೆ ಇದು ಅನ್ಯಾಯ ಆಗಿದೆ ಅಂತಕ್ಕಂಥ ಚರ್ಚೆ ಇತ್ತು. ಹಾಗಾಗಿ ಸಿದ್ದರಾಮಯ್ಯ ಆಕ್ರೋಶ ವ್ಯಕ್ತಪಡಿಸಿದ್ರು. ಈ ಕೃಪಾಂಕವನ್ನು ಈಗ ಇದು ಮುಂದಕ್ಕೆ ಹೆಜ್ಜೆ ಇಟ್ಟಾಗ್ಬಿಟ್ಟಿದೆ. ರಿಸಲ್ಟ್ ಅನೌನ್ಸ್ ಮಾಡಾಯ್ತು, ಕೃಪಾಂಕ ಕೊಟ್ಟಾಯ್ತು, ರಿಸಲ್ಟ್ ಅನೌನ್ಸ್ ಮಾಡಾಯ್ತು. ಇದನ್ನ ಮತ್ತೆ ರಿವರ್ಸ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಫಲಿತಾಂಶವನ್ನು ಘೋಷಣೆ ಮಾಡಾಗಿದೆ, ವಿದ್ಯಾರ್ಥಿಗಳು ಮಾರ್ಕ್ಸ್ ಕಾರ್ಡ್ ಹೋಗಿದೆ, ಇದನ್ನ ಬದಲಾಯಿಸಕ್ ಸಾಧ್ಯ ಇಲ್ಲ. ಆದ್ರೆ ಮುಂದಿನ ವರ್ಷದಿಂದ ಯಾವ ಕಾರಣಕ್ಕೂ ಕೃಪಾಂಕವನ್ನು ಕೊಡಬಾರ್ದು ಆದೇಶವನ್ನ, ತೀರ್ಮಾನವನ್ನ ಮಾಡಿದ್ದಾರೆ. ಈ ನಿಟ್ಟಿನಲ್ಲಿ ಏನು ಈ ಬಾರಿ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಬಹಳ ತರಾತುರಿನಲ್ಲಿ, ಅಂದ್ರೆ ಕೊನೆಯ ತಯಾರಿನೇ ನಡೀಲಿಲ್ಲ. ಈಗೇನು ಸಿ ಸಿ ಕ್ಯಾಮ್ರಾವನ್ನ ಪ್ರತಿ ಕೋಣೆಯಲ್ಲಿ ಅಳವಡಿಸ್ತಾರೆ ಅಂತ ಇದೆ, ಅದಕ್ಕೆ ವಿದ್ಯಾರ್ಥಿಗಳನ್ನ ಮಾನಸಿಕವಾಗಿ ಸಿದ್ಧಪಡಿಸ್ತಕ್ಕಂಥ ಕೆಲಸ ಆಗ್ಲಿ, ಶಿಕ್ಷಕರನ್ನ ಮಾನಸಿಕವಾಗಿ ಸಿದ್ಧಪಡಿಸುವಂತದ್ದು, ಮತ್ತೆ ಭೌತಿಕವಾಗಿ ಅದನ್ನ ಹೆಂಗೆ ಅನುಷ್ಠಾನ ಮಾಡ್ಬೇಕು ಅಂತೇಳಿ ಯಾವುದೇ ತಯಾರಿಗಳು ನಡೀಲಿಲ್ಲ, ಚರ್ಚೆಗಳು ನಡೀಲಿಲ್ಲ. ದಿಢೀರ್ ಅಂತ ಹೇಳಿ ಅದು ಅನುಷ್ಠಾನ ಆಯ್ತು. ಈ ಕಾರಣಕ್ಕಾಗಿ ಫಲಿತಾಂಶದಲ್ಲಿ ಕುಸಿತ ಕಂಡಿರ್ಬೋದು ಅಂತಕ್ಕಂಥ ಚರ್ಚೆಯೂ ಇದೆ. ಅಂದ್ರೆ ಎದುರಿಗೆ ಯಾರೊಬ್ಬ ವ್ಯಕ್ತಿ ನಮ್ಮನ್ನು ನೋಡ್ತಾನೆ ಇದ್ದಾನೆ ಅಂತ ಅಂದಾಗ ವಿದ್ಯಾರ್ಥಿ ಗಲಿಬಿಲಿ ಆಗ್ತಾನೆ, ಇದು ಕಾರಣ ಆಗಿರ್ಬೋದು ಅಂತ. ಮತ್ತೆ ಇನ್ನೊಬ್ಬ ದೊಡ್ಡ ಕಾರಣ ಅಂತಂದ್ರೆ ಆ ನಕಲು ತಡೆ ಮಾಡ್ಲಿಕ್ಕೆ ಅವಕಾಶ ಸಿಗ್ಲಿಲ್ಲ ಅಂತೇಳಿ. ಆದ್ರೆ ಒಟ್ಟಾರೆ ಏನಾಗಿದೆ, ಕೃಪಾಂಕವನ್ನ ಕೊಟ್ಟಿದ್ರಿಂದ ಶಿಕ್ಷಣದ ಗುಣಮಟ್ಟ ಕುಸಿದಿದೆ ಅಂತಕ್ಕಂಥ ಆತಂಕ ಏನಿತ್ತು ಅದನ್ನ ಎತ್ತಿಡಿದಿರ್ತಕ್ಕಂಥ ಸಿದ್ದರಾಮಯ್ಯನವರು ಯಾವ ಕಾರಣಕ್ಕೂ ಮುಂದಿನ ವರ್ಷದಿಂದ ಕೃಪಾಂಕ ಕೊಡಬಾರದು ಅಂತಕ್ಕಂಥ ಒಂದು ಮೀಟ್ ಸಭೆಯಲ್ಲಿ ತೀರ್ಮಾನ ಮಾಡಿ ಸಭೆಯಲ್ಲಿ ಮೌಖಿಕವಾಗಿ ಸೂಚನೆಯನ್ನ ಕೊಟ್ಟಿದ್ದಾರೆ. ಇದು ಮಧು ಬಂಗಾರಪ್ಪ ಶಿಕ್ಷಣ ಸಚಿವರು ಅವರ ಅವಧಿಯಲ್ಲಿ ನಡೆದಿರ್ತಕ್ಕಂಥ ಈ ಏನು ಒಂದು ಕ್ರಾಂತಿಕಾರಕ ಅಂತ ಅನ್ಕೊಂಡಂತ ಒಂದು ಕ್ರಮ ಹೇಗೆ ವಿದ್ಯಾರ್ಥಿಗಳಿಗೆ ತಿರುವಾಗತ್ತೆ, ಒಂದು ಆಪೋಸಿಟ್ ಆಗುತ್ತೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಪ್ರೀತಿ
ಹಾಗೆ ಪದೇ ಪದೇ ಈ ರೀತಿಯ ದುಡುಕಿನ ನಿರ್ಧಾರಗಳನ್ನ ತೆಗೆದುಕೊಂಡ್ರೆ ವಿದ್ಯಾರ್ಥಿಗಳ ಭವಿಷ್ಯದ ಮೇಲೆ ಪರಿಣಾಮ ಬೀರೋದಿಲ್ವಾ?
ಪ್ರೀತಿ ಇದರಲ್ಲಿ ಎರಡು ಆಸ್ಪೆಕ್ಟ್ ಇದೆ. ಒಂದು, ಸಿ ಸಿ ಕ್ಯಾಮ್ರಾವನ್ನ ಅಳವಡಿಸ್ತಕ್ಕಂಥ ತೀರ್ಮಾನ ಏನಿತ್ತು, ಇದನ್ನ ಇದಕ್ಕಾಗಿ ವಿದ್ಯಾರ್ಥಿಗಳನ್ನ ಮಾನಸಿಕರಾಗಿ ಸಿದ್ಧಪಡಿಸಬೇಕಿತ್ತು ಅಂತಕ್ಕಂಥದ್ದು ಒಂದು. ನಮ್ಮನ್ನ ಯಾರೋ ನೋಡ್ತಾ ಇದಾರೆ ಅಂದಾಗ, ಕಂಟಿನ್ಯೂಸ್ ನಮ್ಮ ಮೇಲೆ ಯಾರೋ ಒಬ್ಬ ದೃಷ್ಟಿ ಇಟ್ಟಿದ್ದಾರೆ ಅಂದಾಗ ಆ ವಿದ್ಯಾರ್ಥಿಗಳ ಮನಸ್ಸಲ್ಲಿ ಒಂದು ಗಲಿಬಿಲಿ ಆಗತ್ತೆ. ಹಾಗಾಗಿ ಆ ತಯಾರಿಯನ್ನ ಮಾಡ್ಲಿಲ್ಲ, ಅದೊಂದು ಎಡವಟ್ಟಾಗಿದೆ. ಆ ಇನ್ನೊಂದು, ಆ ವಿದ್ಯಾರ್ಥಿಗಳಿಗೆ ಫೇಲ್ ಆಗಿದ್ದಾರೆ ಅನ್ನೋ ಕಾರಣಕ್ಕೆ ಇನ್ನೊಂದು ಸಪ್ಲಿಮೆಂಟರಿ ಪರೀಕ್ಷೆನ ತೆಗೆದುಕೊಂಡು ಅವರು ಪಾಸ್ ಆಗ್ತಕ್ಕಂಥ ಸಾಧ್ಯತೆ ಇತ್ತು. ಯಾಕಂದ್ರೆ ಒಂದು ಸಾರಿ ಅವರು ಪರೀಕ್ಷೆ ಬರೆದಿರ್ತಾರೆ, ಎಕ್ಸ್ಪೀರಿಯನ್ಸ್ ಆಗಿದೆ, ಮತ್ತೆ ವಿದ್ಯಾರ್ಥಿಗಳಿಗೆ ಶಿಕ್ಷಕರ ಗೈಡೆನ್ಸ್, ಬೇರೆಯವರ ಮಾರ್ಗದರ್ಶನ ಸಿಕ್ಕು ಅವ್ರು ಇನ್ನೊಂದು ಸಪ್ಲಿಮೆಂಟರಿ ಪರೀಕ್ಷೆನ ತೆಗೆದುಕೊಂಡು ಪಾಸ್ ಆಗುವ ಸಾಧ್ಯತೆ ಇತ್ತು. ಆದ್ರೆ ಅದರ ಬದಲಾಗಿ ಫೇಲ್ ಆದ್ರೆ ಕೃಪಾಂಕ ಕೊಡ್ತೀವಿ ಅಂತ ಹೋಗಿದ್ದು ಏನಿದೆ ಅದು ಬೇರೆ ತರದ ಪರಿಣಾಮವನ್ನ ಬೀರುತ್ತೆ ಅಂತ. ಹಾಗಾಗಿ ಇಂಥ ದುಡುಕಿನ ನಿರ್ಧಾರಗಳನ್ನ ಕೈಗೊಳ್ಳಬಾರದು ಶಿಕ್ಷಣ ಇಲಾಖೆಯಲ್ಲಿ. ಅದರಲ್ಲೂ ಬಹಳಷ್ಟು ಜನಸಂಖ್ಯೆಯ ಬಹುಭಾಗವನ್ನ ವ್ಯಾಪಿಸಿರ್ತಕ್ಕಂಥ ಶಿಕ್ಷಣ ಇಲಾಖೆ ಏನಿದೆ, ಈ ಶಿಕ್ಷಣ ಇಲಾಖೆ ಬಹಳ ದುಡುಕಿನ ತೀರ್ಮಾನಗಳನ್ನ ಕೈಗೊಳ್ಳಬಾರದು ಅನ್ನೋದಕ್ಕೆ ಈ ಇನ್ಸಿಡೆಂಟ್ ಏನಿದೆ ಬಹಳ ದೊಡ್ಡ ಪಾಠ. ಪ್ರೀತಿ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.